ನಮಸ್ಕಾರ. ನಮ್ಮ ಇಂದಿನ ವಿಷಯ ಮನುಷ್ಯ ಎಷ್ಟು ಭಾರ ಎತ್ತಬಹುದು, ಹಾಗೆಯೇ ಜೀವಿಗಳು ಯಾವ ರೀತಿ ತಮ್ಮ ಅಂಗವಿನ್ಯಾಸವನ್ನು ಹೊಂದಿದೆ ಅಂತಕ್ಕಂಥದ್ದಾಗಿದೆ. ಒಲಿಂಪಿಕ್ ಸೇರಿದಂತೆ ಹಲವು ಕಡೆ ನಡೀತಕ್ಕಂಥ ಭಾರ ಎತ್ತುವ ಸ್ಪರ್ಧೆಗಳನ್ನು ನಾವು ಉಸಿರು ಬಿಗಿಡಿದು ನೋಡ್ತೇವೆ. ಹನುಮಂತ ಸಂಜೀವಿನಿ ಪರ್ವತನೇ ಹೊತ್ತು ತಂದ ಅಂತಕ್ಕಂಥ ಪೌರಾಣಿಕ ಕಥೆ ಕೇಳಿ ಬೆರಗಾಗ್ತೇವೆ. ಇರುವೆ, ಸಗಣಿ ಹುಳುಗಳಂತಹ ಸಣ್ಣ ಪ್ರಾಣಿಗಳು ತಮಗಿಂತಲೂ ಹೆಚ್ಚು ಭಾರ ಹೊರೋದನ್ನ ಕಂಡು ನಾವು ಬೆರಗಾಗ್ತೇವೆ. ಯಾವುದೇ ಪ್ರಾಣಿ ಭಾರ ಎತ್ತಕ್ಕಂಥ ಸಾಮರ್ಥ್ಯವನ್ನ ಹೇಗೆ ಗಳಿಸಿಕೊಳ್ತೇವೆ? ಎಲ್ಲ ಪ್ರಾಣಿಗಳಿಗೂ ಭಾರ ಎತ್ತಕ್ಕಂಥ ಸಾಮರ್ಥ್ಯ ಒಂದೇ ರೀತಿಯಲ್ಲಿ ಇರ್ತದೆ ಅಂತ ತಿಳಿಯಬೇಕಂದ್ರೆ ನಾವು ನಿಸರ್ಗವನ್ನು ವಿವರಿಸ್ತಕ್ಕಂಥ ವಿಜ್ಞಾನಕ್ಕೆ ಮೊರೆ ಹೋಗಬೇಕಾಗುತ್ತೆ. ನಿಸರ್ಗ ನಮಗೆ ಹಲವು ಸೋಜಿಗದ ಸಂಗತಿಗಳ ದರ್ಶನ ಮಾಡುತ್ತಾ ಜೀವ ವೈವಿಧ್ಯತೆ, ಜೀವಿಗಳು ಉಳಿದು ಬೆಳೆದು ಬದುಕ್ತಕ್ಕಂಥ ಸಾಮರ್ಥ್ಯ, ಅವುಗಳ ಶಕ್ತಿ ಮತ್ತು ದೌರ್ಬಲ್ಯಗಳ ಪರಿಚಯವನ್ನ ಮಾಡಿಸ್ತದೆ. ಅದೆಷ್ಟೋ ಬಾರಿ ನಾವು ಇರುವೆ, ಸಗಣಿ ಹುಳುಗಳು ಹಾಗೆಯೇ ಹಲವು ಬಗೆಯ ಸಣ್ಣ ಕೀಟಗಳು ತಮಗಿಂತಲೂ ಹಲವು ಪಟ್ಟು ಭಾರ ಹೊರೋದನ್ನ ಮತ್ತು ಎಳೆಯೋದನ್ನ ನೋಡಿರ್ತೇವೆ. ಸಾಮಾನ್ಯವಾಗಿ ಮನುಷ್ಯರಿಗೆ ತಮ್ಮ ತೂಕಕ್ಕಿಂತ ಶೇಕಡ ಇಪ್ಪತ್ತರಷ್ಟು ಹೆಚ್ಚು ಭಾರ ಎತ್ತತಕ್ಕಂಥ ಸಾಮರ್ಥ್ಯ ಇರ್ತದೆ. ಅಂದ್ರೆ ಐವತ್ತು ಮತ್ತು ನೂರು ಕೆಜಿ ತೂಕದ ಮನುಷ್ಯರು ಅರವತ್ತು ಮತ್ತೆ ನೂರ ಇಪ್ಪತ್ತು ಕೆಜಿ ಭಾರವನ್ನ ಎತ್ತಬಲ್ಲರು. ಕೆಲಸ ಮಾಡಬೇಕಾದ್ರೆ ಸುರಕ್ಷಿತವಾಗಿ ಗಂಡಸರು ತಮ್ಮ ತೂಕದ ಶೇಕಡ ನಲವತ್ತರಷ್ಟು ಮತ್ತು ಹೆಂಗಸರು ಇಪ್ಪತ್ತೈದರಷ್ಟು ತೂಕವನ್ನ ಎತ್ತಬಹುದು ಅಂತಕ್ಕಂಥ ಮಾರ್ಗದರ್ಶಿ ಸೂತ್ರ ಮಾರ್ಗದರ್ಶಿ ಸೂತ್ರಗಳು ಕೂಡ ಬಳಕೆಯಲ್ಲಿದ್ದಾವೆ. ಇದಕ್ಕಿಂತ ಹೆಚ್ಚಿನ ಭಾರ ಹೊರೋದಕ್ಕೆ ಅಭ್ಯಾಸ, ಪರಿಶ್ರಮ, ನಿಯಮಿತವಾದಂತಹ ಆಹಾರ ಸೇವನೆ ಮಾಡಬೇಕಾದಂತ ಅವಶ್ಯಕತೆ ಉಂಟಾಗುತ್ತೆ. ಮನುಷ್ಯನ ತೋಳುಗಳು ಮತ್ತು ಅವುಗಳ ಮಾಂಸಖಂಡದ ರಚನೆ, ಗಾತ್ರ ಎಲ್ಲವನ್ನನ್ನು ಪರಿಗಣಿಸಿ ಚೆನ್ನಾಗಿ ಬೆಳೆದಂತಹ ಒಬ್ಬ ದಷ್ಟಪುಷ್ಟ ಮನುಷ್ಯ ಗರಿಷ್ಠ ಐನೂರ ಮೂವತ್ತೇಳು ಕೆಜಿ ಭಾರ ಎತ್ತಬಹುದು ಅಂತ ವಿಜ್ಞಾನಿಗಳು ಲೆಕ್ಕ ಮಾಡಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ ಮೂರರಲ್ಲಿ ಕೆನಡಾದ ಎರ್ನೆಸ್ಟ್ ನೆಸ್ಟ್ ಅಂತಕ್ಕಂಥ ಎರಡ್ ಸಾವಿರದ ನಲವತ್ತೆರಡು ಕೆಜಿ ತೂಕದ ಎರಡು ಗೂಳಿಗಳ ಎತ್ತಿ ವಿಶ್ವ ದಾಖಲೆಯನ್ನ ಮಾಡಿದ್ದಾನೆ. ಇದು ಭಾರಿಯಾದಂತಹ ತರಬೇತಿ, ಅಭ್ಯಾಸ ಮತ್ತು ಪರಿಶ್ರಮದಿಂದ ಬಂದಿರೋದ್ರಿಂದ ಇದನ್ನ ಮನುಷ್ಯನ ಸಹಜವಾದಂತಹ ಭಾರ ಎತ್ತುವ ಸಾಮರ್ಥ್ಯ ಅಂತ ನಾವು ಹಾಗೇನೆ ಇದನ್ನ ಒಂದು ಅಳತೆಗೋಲಾಗಿ ಪರಿಗಣಿಸೋದು ಆಗೋದಿಲ್ಲ. ಪ್ರಾಣಿಯ ಭಾರ ಹೊರತಕ್ಕಂಥ ಸಾಮರ್ಥ್ಯ ಅದರ ಮೂಳೆ ಮಾಂಸಗಳ ಮತ್ತು ಅಸ್ಥಿಪಂಜರದ ಜೋಡಿಯ ಮೇಲೆ ಅವಲಂಬನೆಗೊಂಡಿರುತ್ತದೆ. ಆದರೆ ಜೀವಿ ಪ್ರಪಂಚದಲ್ಲಿ ಎಲ್ಲ ಜೀವಿಗಳು ಒಂದೇ ರೀತಿಯಲ್ಲಿ ದೇಹದ ಆಕಾರವನ್ನ ಕಾಯ್ದುಕೊಳ್ತಕ್ಕಂಥ ರಚನೆಯನ್ನ ಹೊಂದಿಲ್ಲ. ಮನುಷ್ಯ ಸೇರಿದಂತೆ ಹೆಚ್ಚಿನ ಪ್ರಾಣಿಗಳು ದೇಹದ ಆಕಾರವನ್ನ ಕಾಪಾಡಿಕೊಳ್ಳೋದಕ್ಕೆ ಅಸ್ಥಿಪಂಜರವನ್ನ ಒಳಗೆ ಹೊಂದಿದ್ದಾರೆ. ಇಂತಹ ಪ್ರಾಣಿಗಳನ್ನ ಎಂಡೋಸ್ಕೆಲಿಟನ್ಸ್ ಅಥವಾ ಒಳಚೌಕಟ್ಟಿನ ಪ್ರಾಣಿಗಳು ಅಂತ ಕರೀತಾರೆ. ಇರುವೆ ಸೇರಿದಂತೆ ಸಂಧಿಪದಿಗಳಿಗೆ ಆರ್ಥ್ರೋಪೋಡಾ ಜೀವಿಗಳಿಗೆ ದೇಹದ ಒಳಗೆ ಮೂಳೆಗಳ ಚೌಕಟ್ಟು ಅಂದ್ರೆ ಅಸ್ಥಿಪಂಜರ ಇರೋದಿಲ್ಲ. ಅದರ ಬದಲು ಅವುಗಳ ಮೈಯ ಹೊರಗಡೆ ಗಟ್ಟಿಯಾದಂತಹ ಕವಚಗಳಿರ್ತವೆ. ಇವು ಎಕ್ಸೋ ಸ್ಕೆಲಿಟನ್ ಅಥವಾ ಹೊರಚೌಕಟ್ಟಿನ ಜೀವಿಗಳು.
ಮನುಷ್ಯರಂತೆ ದೇಹದ ಒಳಗೆ ಅಸ್ಥಿಪಂಜರ ಇರತಕ್ಕಂಥ ಒಳಚೌಕಟ್ಟಿನ ಜೀವಿಗಳಿಗಿಂತ ಮಾಂಸಖಂಡಗಳು ಇಲ್ಲದ ಹೊರಚೌಕಟ್ಟಿನ ಕೀಟಗಳು ಏಕೆ ಮತ್ತು ಹೇಗೆ ತಮ್ಮ ತೂಕದ ಹಲವು ಪಟ್ಟು ಭಾರವನ್ನು ಹೊರಬರುವು ಮತ್ತೆ ಎಳೆಯಬಲ್ಲವು ಅನ್ನೋದು ನಮ್ಮ ಮುಂದಿರ್ತಕ್ಕಂಥ ಪ್ರಶ್ನೆ. ಕೀಟಗಳ ಸಾಮರ್ಥ್ಯವನ್ನ ಮನುಷ್ಯರಿಗೆ ಹೋಲಿಸಿದ್ದೇ ಆದರೆ ಅತಿ ಹೆಚ್ಚಿನ ಭಾರವನ್ನು ಎತ್ತಿದಂತ ದಾಖಲೆ ಮಾಡಿರ್ತಕ್ಕಂಥ ಎರ್ನೆಸ್ಟ್ ನೆಸ್ಟ್ ಬೋಯಿಂಗ್ ಏಳ್ನೂರ ಮೂವತ್ತೇಳು ವಿಮಾನವನ್ನ ಒಂಟಿಯಾಗಿ ಮುಂದಕ್ಕೆ ಎಳಿತಕ್ಕಂಥ ಸಾಮರ್ಥ್ಯವನ್ನ ಹೊಂದಿರ್ತಾನೆ. ಆದ್ರೆ ಇದು ವಾಸ್ತವವಾದಂತಹ ಸತ್ಯ ಅಲ್ಲ. ಭೂಮಿಯ ಮೇಲೆ ಬೆನ್ನು ಹುರಿ ಮತ್ತು ಅಸ್ಥಿಪಂಜರ ಇರತಕ್ಕಂಥ ಪ್ರಾಣಿಗಳು ಬಹುಸಂಖ್ಯೆಯಲ್ಲಿದ್ದರೂ ಕೂಡ ಅಂದಾಜು ಇಪ್ಪತ್ತು ಪ್ರಭೇದದ ಕೀಟಗಳು ಒಳಗಿನ ಅಸ್ಥಿಪಂಜರ ಅಥವಾ ಮೂಳೆಗಳನ್ನ ಹೊಂದಿಲ್ಲ. ಕಶೇರುಕ ಅಂದ್ರೆ ಬೆನ್ನು ಹುರಿಯ ಪ್ರಾಣಿಗಳು ಮಾಂಸಖಂಡಗಳಿಂದ ಮುಚ್ಚಲ್ಪಟ್ಟು ಒಳಗೆ ಸುರಕ್ಷಿತವಾಗಿ ಹುದುಗಿಕೊಂಡಿರ್ತಕ್ಕಂಥ ಅಸ್ಥಿಪಂಜರವನ್ನ ಏಕೆ ಹೊಂದಿದುವು ಅನ್ನೋದಕ್ಕೆ ಜೀವ ವಿಕಾಸದ ಕೆಲವು ವಿವರಣೆಗಳನ್ನ ನಾವು ಗಮನಿಸಬೇಕಾಗುತ್ತೆ. ಎಲುಬುಗಳ ಚೌಕಟ್ಟಿನಿಂದ ಆದ ಮಾಂಸಖಂಡಗಳಿಂದ ಮುಚ್ಚಲ್ಪಟ್ಟ ಅಸ್ಥಿಪಂಜರ ದೃಢ ಆಗೋ ರೀತಿಯಲ್ಲಿನೇ, ದೃಢವಾಗಿ ಗಟ್ಟಿಯಾಗಿರೋ ರೀತಿಯಲ್ಲಿ ಬೇಕಾದಂತೆ ನಿರ್ದಿಷ್ಟ ರೀತಿಯಲ್ಲಿ ಬಾಗಿ ಬಳುಕ್ತಕ್ಕಂಥ ಸಾಮರ್ಥ್ಯವನ್ನು ಕೂಡ ಹೊಂದಿದೆ. ಆದ್ದರಿಂದಲೇ ಮನುಷ್ಯ ತನ್ನ ಆಕಾರವನ್ನು ಕಳೆದುಕೊಳ್ಳದೆ ಯೋಗಾಸನದಲ್ಲಿ ದೇಹದ ಹಲವು ಅಂಗಾಂಗಗಳನ್ನು ತಿರುಚೋದಕ್ಕೆ ಸಾಧ್ಯ ಆಗಿದೆ. ಮನುಷ್ಯರು ಇನ್ನೂರ ಆರು ಮೂಳೆಗಳನ್ನು ಹೊಂದಿರ್ತಾರೆ. ಬೆನ್ನು ಮೂಳೆಗಳಲ್ಲಿ ಇರ್ತಕ್ಕಂಥ ಬೆನ್ನು ಮೂಳೆಗಳಲ್ಲಿ ಇರೋದಕ್ಕಿಂತಲೂ ಎರಡು ಪಟ್ಟು ಮೂಳೆಗಳು ದೇಹದ ಇತರ ಭಾಗಗಳಲ್ಲಿದ್ದಾವೆ. ದೇಹದಲ್ಲಿರ್ತಕ್ಕಂಥ ಒಟ್ಟು ಮೂಳೆಗಳಲ್ಲಿ ಅರ್ಧಕ್ಕಿಂತಲೂ ಹೆಚ್ಚು ಕೈ ಮತ್ತು ಕಾಲುಗಳಲ್ಲಿದ್ದಾವೆ. ಕೈಗೆನ್ನುಗಳು ಚಲನೆ ಮಾಡಬೇಕಾದ್ರೆ ಅದರ ಎಲ್ಲ ನಿಯಂತ್ರಣವು ಮತ್ತು ಆ ನಿಯಂತ್ರಣದ ಮಾಹಿತಿ ಮೆದುಳಿನಲ್ಲಿರ್ತದೆ. ಇವೆಲ್ಲವನ್ನು ಗಮನಿಸ್ತಕ್ಕಂಥ ಮೆದುಳಿಗೆ ಮೂಳೆಯಲ್ಲಿ ಉತ್ಪಾದನೆ ಆಗ್ತಕ್ಕಂಥ ರಕ್ತನೇ ಸಂಪರ್ಕವನ್ನ ಮತ್ತು ಶಕ್ತಿಯನ್ನು ಒದಗಿಸುತ್ತೆ. ಕಾಣೋದು, ಕೇಳೋದು ಸೇರಿದಂತೆ ಎಲ್ಲ ಚಟುವಟಿಕೆಗಳ ಕ್ರಿಯಾಶೀಲತೆಯ ಹಿಂದೆ ಮೂಳು ಅಥವಾ ಮೂಳೆ ಅಥವಾ ಎಲುಬುಗಳು ಇರ್ತವೆ. ಈ ಎಲ್ಲ ಮೂಳೆಗಳು ಎಪ್ಪತ್ತು ನಿರವಯವ ಅಂದ್ರೆ ಇನಾರ್ಗ್ಯಾನಿಕ್ ರಾಸಾಯನಿಕಗಳಿಂದ ಮಾಡಲ್ಪಟ್ಟಿದ್ದಾವೆ. ಇವುಗಳನ್ನ ಹೈಡ್ರಾಕ್ಸಿಯಾ ಫೈನಲ್ ಅಂತ ಕರೀತಾರೆ. ಈ ರಾಸಾಯನಿಕಗಳು ಆಕಾರವನ್ನು ಕಾಪಾಡಿಕೊಳ್ಳುವ ರೀತಿಯಲ್ಲಿ ಗಟ್ಟಿಯಾಗಿದ್ರೂ ಕೂಡ ಬಾಗಿ ಬಳತಕ್ಕಂಥ ಗುಣಲಕ್ಷಣಗಳನ್ನ ಹೊಂದಿರ್ತವೆ. ಐನೂರು ಗ್ರಾಂ ತೂಕದ ಮೂಳೆಗಳು ಒಂದು ಸಾವಿರ ಕೆಜಿ ಭಾರವನ್ನ ಎತ್ತಬಲ್ಲವು. ಇಂತಹ ಅದ್ಭುತ ಗುಣಲಕ್ಷಣಗಳನ್ನ ಮೂಳೆಗಳು ಹೇಗೆ ಪಡೆದುಕೊಂಡು ಅನ್ನೋದನ್ನು ತಿಳಿಯೋದಕ್ಕೆ ನಾವು ನೂರ ಐವತ್ತು ಕೋಟಿ ವರ್ಷಗಳ ಹಿಂದಕ್ಕೆ ಹೋಗಬೇಕಾಗುತ್ತೆ. ಈ ಅವಧಿನಲ್ಲಿ, ಈ ಕಾಲದಲ್ಲಿ ಭೂಮಿಯಲ್ಲಿ ಜೀವಿಗಳು ಅಸ್ತಿತ್ವದಲ್ಲಿ ಇರಲಿಲ್ಲ. ಈ ಅವಧಿಯಲ್ಲಿ ಭೂಫಲಕಗಳು ಸರಿದಾಡ್ತಾ, ಅಗ್ನಿ ಪರ್ವತಗಳು ಧೂಳನ್ನು ಚಿಮ್ಮಿಸ್ತಾ, ಪ್ರಾಚೀನ ಸಾಗರಗಳಲ್ಲಿ ನೀರುಗಳಲ್ಲಿ ಖನಿಜಗಳನ್ನು ತುಂಬಿಸ್ತಾ ಅದರಲ್ಲಿ ಕರಗಿಸ್ತಾ ಇದ್ವು. ನೀರಿನಲ್ಲಿ ಕರಗಿದ ಈ ಖನಿಜಗಳೇ ಮುಂದೆ ಜೀವಿಗಳಲ್ಲಿ ಮೂಳೆಗಳಾಗಿ ಬದಲಾದವು. ಆರಂಭಿಕ ಕಾಲದಲ್ಲಿ ಹಲವು ಕೋಶಗಳ ಜೀವಿಗಳು ನೀರಿನಲ್ಲಿದ್ದಾಗ ಅವುಗಳಿಗೆ ಅಸ್ಥಿಪಂಜರ ಇರಲಿಲ್ಲ. ಆ ಪರಿಸರದಲ್ಲಿ ಅದರ ಅಗತ್ಯನೂ ಕೂಡ ಇರಲಿಲ್ಲ. ಐವತ್ತೈದು ಪಾಯಿಂಟ್ ನಾಲ್ಕು ಕೋಟಿ ವರ್ಷಗಳ ಹಿಂದೆ ನಡೆದಂತಹ ಆಕಸ್ಮಿಕ ಘಟನೆಯಲ್ಲಿ ಜೀವಿಗಳು ಎರಡು ಕವಲುಗಳಾಗಿ ಒಡೆದವು.
ಇವುಗಳಲ್ಲಿ ಒಂದು ಕೌಲು ಗಟ್ಟಿಯಾದಂತಹ ಹೊರಗಿನ ಕವಚ ಅಥವಾ ಚಿಪ್ಪನ್ನ ಬೆಳೆಸ್ಕೊಂಡ್ವು. ಇಂತಹ ಹೊರಚೌಕಟ್ಟಿನ ಅಥವಾ ಎಕ್ಸೋ ಸ್ಕೆಲಿಟನ್ ಜೀವಿಗಳು ಗಟ್ಟಿ ಹೊರಚಿಪ್ಪಿನಿಂದಾಗಿ ಅವು ಇತರ ಬೇಟೆಗಾರ ಪ್ರಾಣಿಗಳಿಗೆ ಸುಲಭವಾಗಿ ಗುರಿಯಾಗಲಿಲ್ಲ. ಆದರೆ ಕಾಲಾನುಕ್ರಮದಲ್ಲಿ ಇವುಗಳಿಗಿಂತ ಬೇರೆಯಾದಂತಹ ಇನ್ನೊಂದು ಕವಲಿನಲ್ಲಿ ಆಂಶಿಕವಾಗಿ ಗಟ್ಟಿ ದೇಹ ಹೊಂದಿದ್ದಂತಹ ಜೀವಿಗಳು ಇವುಗಳಿಗಿಂತ ಹೆಚ್ಚು ಯಶಸ್ವಿಯಾಗಿ ಬದುಕಿದವು ಮತ್ತು ಉಳಿದವು. ಇವೇ ಒಳಚೌಕಟ್ಟಿನ ಎಂಡೋಸ್ಕೆಲಿಟನ್ ಜೀವಿಗಳು. ಇದರಲ್ಲಿ ಮನುಷ್ಯ ಕೂಡ ಸೇರ್ತಾನೆ. ಹೊರಚೌಕಟ್ಟು ಅಥವಾ ಚಿಪ್ಪು ಕವಚಗಳನ್ನು ಹೊಂದಿದ್ದಂತಹ ಈ ಜೀವಿಗಳ ಕಾಲದಲ್ಲಿ ಸಂಧಿಪದಿ ಅಂದ್ರೆ ಆರ್ಥ್ರೋಪೊಡಗಳ ಪೂರ್ವ ಜೀವಿಗಳು ಪೂರ್ವಜರು ವಿಕಾಸ ಹೊಂದಿದವು. ಇವೆಲ್ಲ ಈಗಿರ್ತಕ್ಕಂಥ ಹುಳು ಉಪ್ಪುಡಿಗಳ ಕೀಟಗಳ ಪೂರ್ವಜರು. ಇನ್ನೊಂದು ಕವಲಿನ ಜೀವಿಗಳಲ್ಲಿ ನಾರಿನಂತಹ ಹುರಿ ಬೆಳೆದು ಅದು ಮಾಂಸ ಅಂಟಿಕೊಳ್ಳೋದಕ್ಕೆ ನೆರವಾಗತೊಡಗಿತು. ಕೆಲವು ಜೀವಿಗಳು ಗಟ್ಟಿಯಾದ ಅಂಗಗಳನ್ನ ಬೆಳೆಸಿಕೊಂಡವು. ಇವೇ ಮುಂದೆ ಮೂಳೆಗಳಾಗಿ ಬದಲಾದವು. ಈ ಗಟ್ಟಿ ಭಾಗ ಕಾಲಾಂತರದಲ್ಲಿ ಒಳಗೆ ಸೇರಿಕೊಳ್ತೊಡಗಿತು. ಅದು ಸೇರಿಕೊಂಡು ಬೆನ್ನು ಹುರಿಯಾಗಿ ಬದಲಾಗತೊಡಗಿತು. ಇದು ಮುಂದೆ ಕಶೇರುಕ ಅಂದ್ರೆ ಬೆನ್ನು ಹುರಿಯ ಜೀವಿಗಳ ವಿಕಾಸದಲ್ಲಿ ಕೊನೆಗೊಂಡಿತು. ಸಾಗರದಲ್ಲಿ ಅಂದ್ರೆ ಕಡಲಿನಲ್ಲಿ ಕರಗಿರ್ತಕ್ಕಂಥ ಖನಿಜಗಳಲ್ಲಿ ಸುಣ್ಣವೇ ಅಧಿಕ ಆಗಿರೋದ್ರಿಂದ ಜೀವಿಗಳು ಕ್ಯಾಲ್ಸಿಯಂ ಮೂಳೆಯನ್ನ ಪಡೆಯುವಂತೆ ಆಯಿತು. ನಿಸರ್ಗ ಹಲವಾರು ಪ್ರಯೋಗಗಳನ್ನು ಮಾಡ್ತಾ ಸಸ್ಯಗಳಲ್ಲಿ ಸೆಲ್ಯುಲೋಸ್ ಮತ್ತು ಹೊರ ಚೌಕಟ್ಟಿನ ಅಂದ್ರೆ ಎಕ್ಸೋಸ್ಕೆಲಿಟನ್ ಕೀಟಗಳಲ್ಲಿ ಪಿಟಿನ್ ಎಂತಕ್ಕಂಥ ರೂಪಾಂತರಗೊಂಡಂತ ಪ್ರೋಟೀನ್ ಅನ್ನ ಒದಗಿಸಿತು. ಸೆಲ್ಯುಲೋಸ್ ಮತ್ತು ಪಿಟಿನ್ ಅಣುಮಟ್ಟದಲ್ಲಿ ಒಂದೇ ರೀತಿಯಾದಂತಹ ರಚನೆಯನ್ನ ಹೊಂದಿದ್ದಾವೆ. ಒಳ ಚೌಕಟ್ಟನ್ನ ಅಂದ್ರೆ ಎಂಡೋಸ್ಕೆಲಿಟನ್ ಹೊಂದಿರತಕ್ಕಂಥ ಬೆನ್ನು ಹುರಿಯ ಪ್ರಾಣಿಗಳಲ್ಲಿ ಸುಣ್ಣದ ಮೂಳೆಗಳು ರೂಪುಗೊಂಡವು. ಹೊರ ಚೌಕಟ್ಟಿನ ಕೀಟಗಳ ಹೊರಭಾಗ ಬಹಳ ಗಟ್ಟಿಯಾಗಿರ್ತದೆ. ಆದ್ರಿಂದ ಕೀಟಗಳನ್ನ ತುಳಿದ್ರೂ ಕೂಡ ಅವು ಸುಲಭವಾಗಿ ನುಜ್ಜುಗುಜ್ಜಾಗೋದಿಲ್ಲ, ಮತ್ತೆ ಸುಲಭವಾಗಿ ಅವು ಸಾಯೋದಿಲ್ಲ. ನಿಸರ್ಗ ಯಾವಾಗಲೂ ಒಂದು ಕಡೆಯಿಂದ ಕೊಟ್ರೆ ಇನ್ನೊಂದು ಕಡೆಯಿಂದ ಕಿತ್ಕೊಳ್ಳುತ್ತೆ. ಹೊರಗಡೆ ಗಟ್ಟಿ ಚಿಪ್ಪು ಹೊಂದಿರತಕ್ಕಂಥ ಜೀವಿ ಬೆಳೆದು ದೊಡ್ಡದಾದಂತೆ ಸಣ್ಣ ಚಿಪ್ಪನ್ನು ಕಳೆದುಕೊಂಡು ದೊಡ್ಡ ಚಿಪ್ಪನ್ನ ಮತ್ತೆ ಬೆಳೆಸ್ಕೊಳ್ಬೇಕಾಗುತ್ತೆ. ಹೀಗೆ ಹೊರಗಿನ ಚಿಪ್ಪನ್ನು ಕಳೆದುಕೊಂಡು ಮತ್ತೆ ಇನ್ನೊಂದು ಚಿಪ್ಪನ್ನ ಬಳಸ್ಕೊ ಬಳಸ್ಕೊಳ್ತಕ್ಕಂಥ ಅವಧಿನಲ್ಲಿ ದೇಹದ ಒಳಗಿನ ಭಾಗ ಸುಲಭವಾಗಿ ದಾಳಿಗೆ ಮತ್ತು ಅಪಾಯಕ್ಕೆ ತುತ್ತಾಗುತ್ತೆ. ಬೆನ್ನು ಹುರಿಯ ಪ್ರಾಣಿಗಳಲ್ಲಿ ಇಂಥ ತೊಂದರೆ ಇಲ್ಲ. ಇರುವೆ ಹಾಗೆ ಅಂತಹ ಇತರ ಕೀಟಗಳು ಸಣ್ಣ ಗಾತ್ರದಲ್ಲಿರೋ ತನಕ ಅವುಗಳಿಗೆ ಭಾರ ಎತ್ತತಕ್ಕಂಥ ಸಾಮರ್ಥ್ಯ ಕಶೇರುಕಗಳಿಗಿಂತ ಅಂದ್ರೆ ಬೆನ್ನು ಹುರಿಯ ಜೀವಿಗಳಿಗಿಂತ ಬಹಳ ಹೆಚ್ಚಿಗೆ ಇರುತ್ತೆ. ಅವುಗಳ ಗಾತ್ರ ಹಿಗ್ಗಿದಂತೆ ಈ ಸಾಮರ್ಥ್ಯ ಕುಗ್ತಾ ಹೋಗುತ್ತೆ. ಇರುವೆ ಮನುಷ್ಯನ ಗಾತ್ರಕ್ಕೆ ಬೆಳೆದ್ರೆ ಅದು ತನ್ನ ಕಾಲನ್ನ ತಾನಾಗಿ ಎತ್ತಲಾರದಷ್ಟು ಮತ್ತು ತನ್ನ ಭಾರದಡಿಯಲ್ಲೇ ಕಾಲನ್ನ ಮುರಿದುಕೊಳ್ಳುವಷ್ಟು ದುರ್ಬಲ ಆಗುತ್ತೆ. ಯಾಕೆಂತ ಹೇಳಿದ್ರೆ ಮೂರು ಆಯಾಮದಲ್ಲಿ ಒಂದು ಗಾತ್ರವನ್ನ ಎರಡು ಪಟ್ಟು ಹಿಗ್ಗಿಸಿದ್ರೆ ಅಥವಾ ಹೆಚ್ಚಿದ್ರೆ ಅದರ ತೂಕ ಎಂಟರಷ್ಟು, ಅಂಗಗಳ ಅಡ್ಡ ವಿಸ್ತೀರ್ಣ ನಾಲ್ಕರಷ್ಟು ಆಗುತ್ತೆ. ಕಶೇರುಕಗಳಲ್ಲಿ ಮೂಳೆಗಳು ಮಾಂಸದ ಗಂಟೆಗಳಿಗೆ ಅಂಟಿಕೊಂಡಿರೋದ್ರಿಂದ ಮೂಳೆ ಹಾಗೂ ಮಾಂಸ ಎರಡು ಒಟ್ಟಿಗೆ ಬೆಳೀತವೆ. ಇದರಿಂದ ಮೂಳೆಯ ತೂಕ ಹೆಚ್ಚುತ್ತೆ. ದೇಹದ ಒಟ್ಟು ತೂಕದಲ್ಲಿ ಶೇಕಡ ಹದಿಮೂರರಷ್ಟು ಮೂಳೆಗಳನ್ನು ಹೊಂದಿರತಕ್ಕಂಥ ಆನೆಗಳು ಸುಲಭವಾಗಿ ಬಳುಕಲಾರವು. ಮನುಷ್ಯರು ತಮ್ಮ ಮೂಳೆಗಳ ಒಟ್ಟು ತೂಕದಲ್ಲಿ ಶೇಕಡ ಎಂಟು ಪಾಯಿಂಟ್ ಮೂರು ಪರ್ಸೆಂಟ್ ತೂಕವನ್ನ ಹೊಂದಿದ್ದಾರೆ. ಆದ್ರಿಂದ ಮನುಷ್ಯರು ಆನೆಯಂತೆ ತೀರಾ ಗಟ್ಟಿ ಅಲ್ಲದ ಹಾಗೆಯೇ ಬಳುಕ್ತಕ್ಕಂಥ ದೇಹವನ್ನ ಮತ್ತು ಅಂಗಾಂಗಗಳನ್ನ ಹೊಂದಿದ್ದಾರೆ. ಕೀಟಗಳಿಗೆ ನಿಜವಾಗಿಯೂ ರಕ್ತ ಇರೋದಿಲ್ಲ. ಅವುಗಳಲ್ಲಿ ರಕ್ತ ಪರಿಚಲನೆ ಅಂಗಗಳು ಸೀಮಿತ ಆಗಿದ್ದು ಹಿಮೋಲಿಂಫ್ ಅಂತಕ್ಕಂಥ ರಸ ಸ್ವಲ್ಪ ಪ್ರಮಾಣದಲ್ಲಿ ಮಾತ್ರ ಹರಿದಾಡುತ್ತೆ. ಕೀಟಗಳು ತಮ್ಮ ಚರ್ಮದ ಮೇಲೆ ಇರತಕ್ಕಂಥ ಸಣ್ಣ ತೂತುಗಳು, ರಂಧ್ರಗಳ ಮೂಲಕ ವಾತಾವರಣದಿಂದ ಆಮ್ಲಜನಕವನ್ನು ಸೆಳೆದುಕೊಂಡು ಒಳಗಿನ ಕೊಳವೆಗಳ ಮೂಲಕ ಅಂಗಾಂಶಗಳಿಗೆ ಹಂಚುತ್ತವೆ. ಗಾಳಿಯಲ್ಲಿರ್ತಕ್ಕಂಥ ಸಾಂದ್ರತೆಗೆ ತಕ್ಕಂತೆ ಆಮ್ಲಜನಕ ಕೀಟದ ದೇಹದ ಒಳಕ್ಕೆ ಇಳಿಯುತ್ತೆ. ಬಹಳ ಹಿಂದೆ ವಾತಾವರಣದಲ್ಲಿ ಆಮ್ಲಜನಕದ ಪ್ರಮಾಣ ಹೆಚ್ಚಿದ್ದಾಗ ಎರಡು ಅಡಿ ಗಾತ್ರದ ಡ್ರ್ಯಾಗನ್ ನೊಣಗಳು ಕೂಡ ಇದ್ದಿದ್ದು ಅನ್ನೋದಕ್ಕೆ ಪುರಾವೆಗಳು ದಕ್ಕಿದ್ದಾವೆ. ಭಾರ ಎತ್ತತಕ್ಕಂಥ ಸಾಮರ್ಥ್ಯ ರಕ್ತ ಪರಿಚಲನೆಯ ದಕ್ಷತೆಯನ್ನು ಕೂಡ ಅವಲಂಬಿಸುತ್ತದೆ. ಆದ್ದರಿಂದ ಕೀಟಗಳು ಸಣ್ಣ ಗಾತ್ರದಲ್ಲಿದ್ದಾಗ ಮಾತ್ರ ಅವುಗಳ ಭಾರ ಎತ್ತತಕ್ಕಂಥ ಶಕ್ತಿ ಸಾಮರ್ಥ್ಯಗಳು ಹೆಚ್ಚಿಗೆ ಇರ್ತವೆ. ದೊಡ್ಡ ಗಾತ್ರ ತಾಳಿದ್ರೆ ಅವುಗಳ ತೂಕವೇ ಅವುಗಳಿಗೆ ಮಾರಕ ಆಗುತ್ತೆ. ಕೊನೆಯದಾಗಿ ಕೀಟಗಳು ಮತ್ತು ಕಶೇರುಕಗಳು ಅಂದ್ರೆ ಬೆನ್ನುಹುರಿಯ ಜೀವಿಗಳು ಅಥವಾ ಮನುಷ್ಯ, ಇವರಲ್ಲಿ ಯಾರು ಹೆಚ್ಚು ಭಾರ ಎತ್ತಬಲ್ಲರು ಅನ್ನೋ ಪ್ರಶ್ನೆಗೆ ಯಾವ ಗಾತ್ರದಲ್ಲಿರಬೇಕಾದ್ರೆ ಅಂತಕ್ಕಂಥ ಪ್ರಶ್ನೆಯನ್ನ ನಾವು ಹಾಕೊಳ್ಬೇಕಾಗುತ್ತೆ. ಸಣ್ಣ ಗಾತ್ರದಲ್ಲಿರ್ಬೇಕಾದ್ರೆ ಕೀಟಗಳು ಭಾರ ಹೊರತಕ್ಕಂಥ ಭೀಮರೆ, ದೊಡ್ಡ ಗಾತ್ರಕ್ಕೆ ಬೆಳೆದ್ರೆ ಭಾರದ ಅಡಿನಲ್ಲಿನೇ ಸಾಯ್ತಕ್ಕಂಥ ದೈತ್ಯರಾಗ್ತವೆ. ಮಧ್ಯಮ ಮತ್ತು ದೊಡ್ಡ ಗಾತ್ರದ ಕಶೇರುಕಗಳಿಗೆ ಅದೇ ಗಾತ್ರದಲ್ಲಿ ಇರಬಹುದಾದಂಥ ಕೀಟಗಳಿಗಿಂತ ಹೆಚ್ಚಿನ ಸಾಮರ್ಥ್ಯ ಇರ್ತದೆ. ದೇಹದ ಆಕಾರವನ್ನು ಕಾಪಾಡಿಕೊಳ್ಳೋದಕ್ಕೆ ನೆರವಾಗ್ತಕ್ಕಂಥ ಅಸ್ಥಿಪಂಜರ, ಚೌಕಟ್ಟು ದೇಹದ ಒಳಗಿದೆಯೇ ಹೊರಗಿದೆಯೇ ಅಂತಕ್ಕಂಥದ್ದು ಇದನ್ನ ತೀರ್ಮಾನ ಮಾಡುತ್ತೆ. ಹಾಗಾಗಿ ಆದ್ರಿಂದ ಭಾರ ಎತ್ತತಕ್ಕಂಥ ಸಾಮರ್ಥ್ಯ ಯಾವ ಗಾತ್ರದಲ್ಲಿ, ಯಾವ ಪ್ರಭೇದದ ಮತ್ತು ಯಾವ ಕವಲಿನ ಜೀವಿಗೆ ಅಂತಕ್ಕಂಥದ್ದು ಬಹಳ ಮುಖ್ಯವಾಗುತ್ತೆ. ಮುಂದಿನ ವಿಡಿಯೋದಲ್ಲಿ ನಾವು ಜೀವಲೋಕಕ್ಕೆ ಸೇರಿದಂತಹ ಇಂತಹ ಇತರ ಸಂಗತಿಗಳ ಬಗ್ಗೆ ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.